ಒಂಬತ್ತನೇ ತರಗತಿ ಕನ್ನಡ ಪದ್ಯಪಾಗ ಐದು ಹೇಮಂತ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಎಸ್ಪಿ ಪರಮೇಶ್ವರ ಭಟ್ಲ ಕಾಲ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಇವರು ಜನಿಸಿದರು ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಕೃತಿಗಳು ಇಂಥ ಚಾಪ ಸೂರ್ಯ ಹೊನ್ನೆ ಉಪ್ಪು ಕಡಲು ರಾಗಿಣಿ ಗಗನಚುಕ್ಕಿ ಮುಂತಾದವು ಪ್ರಶಸ್ತಿ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಗಳ ಪುರಸ್ಕಾರ ಪಡೆದಿದ್ದಾರೆ ವೃತ್ತಿ ಕನ್ನಡ ಪ್ರಾಧ್ಯಾಪಕರು ಹೇಮಂತ ಕವಿತೆಯನ್ನು ಎಸ್ವಿ ಪರಮೇಶ್ವರ ಭಟ್ಟರ ಗಗನಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೇಗಿರುತ್ತವೆ ಉತ್ತರ ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಎಲೆಗಳನ್ನುದುರಿಸಿ ಹೋಳಾಗಿರುತ್ತವೆ ಪ್ರಶ್ನೆ ಎರಡು ಮಂಜು ಮುಸುಕನ್ನು ಒದ್ದು ಮಲಗಿರುವವರು ಯಾರು ಉತ್ತರ ಮಂಜು ಮುಸುಕನ್ನು ಹೊಲ ಗದ್ದೆಗಳು ಒದ್ದು ಮಲಗಿವೆ ಪ್ರಶ್ನೆ ಮೂರು ಕಾನದ ಹಕ್ಕಿ ಏನು ಮಾಡುತ್ತಿದೆ ಉತ್ತರ ಕಾನಂದ ಹಕ್ಕಿ ಕಣ್ಣೀರನ್ನು ಸುರಿಸುತ್ತಿದೆ ಪ್ರಶ್ನೆ ನಾಲ್ಕು ಎತ್ತಲು ಕಾಣುತ್ತಿರುವ ದೃಶ್ಯ ಯಾವುದು ಉತ್ತರ ಚಳಿ ಮಂಜು ಗಾಳಿ ಜಡತ್ವ ನೀರಸ ವಾತಾವರಣ ಎತ್ತಲು ಕಾಣುತ್ತಿರುವ ದೃಶ್ಯ ಪ್ರಶ್ನೆ ಐದು ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹೇಗೆ ಅರಿಯುತ್ತಿದೆ ಉತ್ತರ ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ನಡುಗುತ್ತಾ ಹಿಮದಿಂದ ಮೈನೆನೆದು ಅರಿಯುತ್ತಿದೆ ಪ್ರಶ್ನೆ ಆರು ಯಾವುದಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ ಉತ್ತರ ಹೇಮಂತನ ಆಳ್ವಿಕೆಯ ಕಠಿಣ ಶಾಸನಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ ಪ್ರಶ್ನೆ ಏಳು ಜೀವಿಗಳ ಧರ್ಮ ಯಾವುದು ಉತ್ತರ ಸಂಸ್ಕೃತಿ ಪಡೆಯುವುದೇ ಜೀವಿಗಳ ಧರ್ಮವಾಗಿದೆ ಮುಖ್ಯ ಪ್ರಶ್ನೆ ಎತ್ತು ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು ಉತ್ತರ ಹೇಮಂತನು ಬಂದಿಳಿದಾಗ ಲೋಕದ ಗಿಡಗಳಲ್ಲಿ ಹೂವಿಲ್ಲ ಹಸಿರಿಲ್ಲ ಮರಗಳಲ್ಲಿ ಚಿಗುಡೆಣೆಗಳಿಲ್ಲ ಪ್ರಕೃತಿಯಲ್ಲಿ ದುಂಬಿಗಳ ದನಿ ಇಲ್ಲ ಹಕ್ಕಿಗಳ ಹಾಡಿಲ್ಲ ಹೂವಿನ ಪರಿಮಳ ತರುವ ಗಾಳಿ ಇಲ್ಲದ ಪರಿಸ್ಥಿತಿಯಾಗಿತ್ತು ಪ್ರಶ್ನೆ ಎರಡು ಹೊಲ ಗದ್ದೆಗಳು ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವ ಏನು ಉತ್ತರ ಹೊಲ ಗದ್ದೆಗಳ ಮೇಲೆಲ್ಲ ಹೇಮಂತನು ಮಂಜು ಮುಸುಕನ್ನು ಒದ್ದಿಸಿ ನದಿಗಳು ಮೈ ನೆನೆದು ನಡುಕುತ್ತಾ ಅರಿಯುವ ಸ್ಥಿತಿಯನ್ನು ತನ್ನ ಮಂಜಿನ ಮುಖ ಪರದೇನು ಒರೆಸುವ ಮೂಲಕ ತಂದಿದ್ದಾನೆ ಪ್ರಶ್ನೆ ಮೂರು ಹೇಮಂತ ಋತುವಿನಲ್ಲಿ ಮರಗಳ ಸ್ಥಿತಿ ಹೇಗಿರುತ್ತದೆ ಉತ್ತರ ಪ್ರಕೃತಿ ಹೇಮಂತ ಋತುವಿನ ಸಮಯದಲ್ಲಿ ಮೈದುಮುದುರಿ ಕೂತಾಗ ವೃಕ್ಷಗಳು ಎಲೆಗಳನ್ನು ಉದುರಿಸಿ ಹೋಳಾಗಿ ನಿಲ್ಲುತ್ತವೆ ಕಾಡಿನ ಹಕ್ಕಿಗಳು ಕಣ್ಣೀರು ಸುರಿಸುತ್ತವೆ ಹಿಮದ ತಣ್ಣನೆಯ ಸೋನೆಯಲ್ಲಿ ಮಾನವ ಸೆರೆಸಿಕ್ಕಿ ಒದ್ದಾಡುವ ಸ್ಥಿತಿ ಇದೆ ಪ್ರಶ್ನೆ ನಾಲ್ಕು ಹೇಮಂತನ ಕಠಿಣ ಶಾಸನವನ್ನು ಹೇಗೆ ಸ್ವೀಕರಿಸಬೇಕು ಉತ್ತರ ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ ಹಾಗೂ ಋುತುಗಳಿಗೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದೇ ಪ್ರಕೃತಿಯ ಸಹಜ ಧರ್ಮ ಈ ಸಂಸ್ಕಾರವನ್ನು ಅರ್ಥೈಸಿಕೊಂಡು ಬಾಳುವ ಮೂಲಕ ಹೇಮಂತನ ಕಠಿಣ ಶಾಸನವನ್ನು ಸ್ವೀಕರಿಸಬೇಕು ಅವರು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಹೇಗಿರುತ್ತದೆ ಎಂಬುದನ್ನು ವರ್ಣಿಸಿ ಉತ್ತರ ಹೇಮಂತನು ಬಂದಿಳಿದಾಗ ಗಿಡಗಳಲ್ಲಿ ಹೂವಿಲ್ಲ ಹಸುರಿಲ್ಲ ಮರಗಳಲ್ಲಿ ಚಿಗುರೆಲೆಗಳಿಲ್ಲ ದುಂಬಿಗಳ ದನಿ ಇಲ್ಲ ಅಕ್ಕಿಗಳ ಆಡಿಲ್ಲ ಸುವಾಸನೆ ತರುವ ಗಾಳಿಯೂ ಇಲ್ಲದ ಇತ್ತು ಕೆಂಪಾದ ಚಿಗುರೆಲೆಗಳ ರಥವನ್ನೇರಿ ಮೆರೆಯುತ್ತಿದ್ದಂತ ಮರಗಿಡ ಬಳ್ಳಿಗಳು ಇಂದು ಸಪ್ಪೆಯಾಗಿ ಬಾಗ್ಯೀನರ ರೀತಿ ಮೌನವಾಗಿ ದೀನರ ಹಾಗೆ ನಿಂತಿವೆ ಹೊಲ ಗದ್ದೆಗಳ ಮೇಲೆಲ್ಲ ಹೇಮಂತನು ಮಂಜು ಮುಸುಕನು ಒದಿಸಿ ನದಿಗಳು ಇಮಲಿದ್ದ ಮೈನೆನೆದು ನಡುಗುತ್ತಾ ಅರಿಯುವ ಸ್ಥಿತಿಯನ್ನು ತನ್ನ ಮಂಜಿನ ಮುಖ ಪರದೆಯನ್ನು ಒದ್ದಿಸುವ ಮೂಲಕ ತಂದಿದ್ದಾನೆ ಪ್ರಕೃತಿ ಈ ಸಮಯದಲ್ಲಿ ಮೈಮುದುರಿ ಕುಂತಾಗ ವೃಕ್ಷಗಳು ಎಲೆಗಳನ್ನು ಉದುರಿಸಿ ಬೋಳಾಗಿ ನಿಂತಿವೆ ಕಾಡಿನ ಹಕ್ಕಿಗಳು ಕಣ್ಣೀರು ಸುರಿಸುತ್ತವೆ ಹಿಮದ ತಣ್ಣನೆಯ ಸೋನೆಯಲ್ಲಿ ಮಾನವ ಸೆರೆಸಿಕ್ಕಿ ಒದ್ದಾಡುವ ಸ್ಥಿತಿ ಇದೆ ಎತ್ತು ನೋಡಿದರೂ ಬೆಳ್ಳನೆಯ ಮಂಜು ಆವರಿಸಿದೆ ಎಲ್ಲೆಡೆಯೂ ಹಿಮಗಾಡಿ ಬೀಸುತ್ತಾ ಎಲ್ಲಾ ಕಡೆ ಚಳಿಗೆ ನಡುಗುತ್ತಿರುವ ನೀರವಲೋಕ ಎಲ್ಲಿ ನೋಡಿದರೂ ಹೊರಡಾದ ಕಾಡು ಚೈತನ್ಯವಿಲ್ಲದ ಜನ ಇಡೀ ಪ್ರಕೃತಿಯು ಶೂನ್ಯ ಭಾವವನ್ನು ತೋರುತ್ತಿದೆ ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ ಹಾಗೂ ಋತುಗಳಿಗೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದೇ ಪ್ರಕೃತಿಯ ಸಹಜ ಧರ್ಮ ಈ ಸಂಸ್ಕಾರವನ್ನು ಅರ್ಥೈಸಿಕೊಂಡು ಬಾಳುವ ಮೂಲಕ ಹೇಮಂತನ ಕಠಿಣ ಶಾಸನವನ್ನು ಸ್ವೀಕರಿಸಬೇಕು ಮುಖ್ಯ ಪ್ರಶ್ನೆ ನಾಲ್ಕು ಸಂತಾನ ಸಹಿತ ಸ್ವಾರಸ್ಯವನ್ನು ವಿವರಿಸಿ ವಾಕ್ಯ ಒಂದು ಚೆಂಗುಡಿಯ ಸಿಂಗರದ ವೃತ್ತಗಳ ನೆನೆಸಿ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ವಿ ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಹೇಮಂತ ಋತುವಿನ ಕಾಲದಲ್ಲಿ ಪ್ರಕೃತಿ ಜಡತ್ವವನ್ನು ಮೈ ಬೆತ್ತಾಗ ವಸಂತ ಕಾಲದಲ್ಲಿ ಹಸಿರುಟ್ಟು ನಿಲ್ಲುವ ಮರ ಗಿಡಗಳು ಸಂಭ್ರಮ ಕಳೆದುಕೊಂಡು ಬೋಳಾಗಿ ನಿಲ್ಲುವ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ ಸ್ವಾರಸ್ಯ ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ತುಂಬಿದ ಜಡತ್ವವನ್ನು ಇಲ್ಲಿ ಕವಿ ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ ವಾಕ್ಯ ಎರಡು ಸುಯ್ಯಲರ ಸುಸೃತುವೆ ನಿನ್ನ ಅರಿದು ಆಯ್ಕೆ ಪ್ರಸ್ತುತ ವಾಕ್ಯವನ್ನು ವಿ ಪರಮೇಶ್ವರ ಭಟ್ಟ ಅವರ ಗಗನ ಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಹೇಮಂತ ಋುತುವಿನ ಕಾಲದಲ್ಲಿ ಪ್ರಕೃತಿ ಮೈಮುದುರಿ ಕೂಡುತ್ತದೆ ಮಂಜಿನ ಪದರ ಪ್ರಕೃತಿಯಲ್ಲಿನ ಹೊಲ ಗದ್ದೆಗಳ ಮೇಲೆ ಆಸಿ ಚಳಿಯ ವಾತಾವರಣವನ್ನು ನಿರ್ಮಿಸುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ ಸ್ವಾರಸ್ಯ ಹೇಮಂತ ಋತುವಿನಲ್ಲಿ ಇಡೀ ಪ್ರಕೃತಿಯ ತಟಾಸ್ಥ್ಯವಸ್ಥೆಗೆ ಜಾಡುವ ಸನ್ನಿವೇಶವನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ ವಾಕ್ಯ ಮೂರು ಕಣ್ಣೀರು ಸುರಿಸುತ್ತಿದೆ ಕಾನನದ ಅಕ್ಕಿ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ವಿ ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಹೇಮಂತ ಋತುವಿನ ಈ ಸಮಯದಲ್ಲಿ ತೀವ್ರವಾದ ಮಂಜು ಬೀಳುತ್ತಿರುತ್ತದೆ ಇಡೀ ಪ್ರಕೃತಿ ಮೈಮುದುರಿ ಕೂತು ಮರ ಗಿಡಗಳು ಎದೆಗಳನ್ನು ಉದುರಿಸಿ ಹೋಳಾಗಿ ನಿಲ್ಲುತ್ತವೆ ಅಕ್ಕಿಗಳು ಆರಾಟವನ್ನು ಕಡಿಮೆ ಮಾಡುತ್ತವೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ ಸ್ವಾರಸ್ಯ ಹೇಮಂತ ಋತುವಿನ ಕಾಲದಲ್ಲಿ ಮೈಮುದುರಿ ಕೂತ ಪ್ರಕೃತಿಯನ್ನು ಕಂಡ ಕಾನಲದ ಅಕ್ಕಿ ದುಃಖ ಪಡುವುದನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ ವಾಕ್ಯ ನಾಕು ಎತ್ತಲು ನಡುಗುತ್ತೀಹ ನೀರವಲೋಕ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಎಸ್ವಿ ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಹೇಮಂತ ಋತುವಿನಲ್ಲಿ ಪ್ರಕೃತಿಯ ಎಲ್ಲೆಡೆಯೂ ಜಡತ್ವ ತುಂಬಿ ತುಳುಕುತ್ತಿರುತ್ತದೆ ಎಲ್ಲೆಲ್ಲೂ ಮೈ ನಡುಗಿಸುವ ಚಳಿ ಎಲ್ಲೆಲ್ಲೂ ಇಮ ಮಂಜು ಆವರಿಸುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ ಸ್ವಾರಸ್ಯ ಪ್ರಕೃತಿಯ ಎಲ್ಲಲು ಹಿಮ ಚಳಿಯಿಂದ ಜಡತ್ವ ತುಂಬಿ ಆವರಿಸುವ ನೀರವ ಮೌನವನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ ವಾಕ್ಯ ಆಯ್ದು ಅದಕ್ಕೆ ತಲೆಬಾಗುವುದೇ ಬಾಗುವುದೇ ಸೃಷ್ಟಿಯೊಳ ಮರ್ಮ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ವಿ ಪರಮೇಶ್ವರ ಭಟ್ಟ ಅವರ ಗಗನ ಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಹೇಮಂತನ ಆರಂಭದಿಂದ ತಟಸ್ಥಾವಸ್ಥೆಗೆ ಜಾರುವ ಪ್ರಕೃತಿಗೆ ಹೇಮಂತ ಬೇಡವೇ ಹೇಮಂತ್ ಋತುವನ್ನು ಎದುರುಗೊಳ್ಳುವ ಬಗ್ಗೆ ಹಾಗೂ ಹೇಮಂತನ ಈ ಕಠಿಣ ಸಾಸನಕ್ಕೆ ತಲೆಬಾಗಲೇಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ ಸ್ವಾರಸ್ಯ ಹೇಮಂತನ ಕಠಿಣ ಸಾಸನಕ್ಕೆ ತಲೆಬಾಗಿ ಪ್ರಕೃತಿಯು ತನ್ನ ಸೃಷ್ಟಿಯನ್ನು ಉಳಿಸಿಕೊಳ್ಳುವುದನ್ನು ಇಲ್ಲಿ ಸ್ವಾರಸ್ಯವಾಗಿ ಹೇಳಲಾಗಿದೆ ಮುಖ್ಯ ಪ್ರಶ್ನೆ ಐದು ಮೊದಲೇಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಸಿಂಗರ ಮರುತ ಮಾರುತ ಮೌನ ಮಾತು ಜಡ ಚೇತನ ಬನ ವನ ಮೊಗ ಮುಖ ಚಿಗುರೆಲೆ ಲೋಪಸಂಧಿ ತಲೆವಾಗು ಆದೇಶ ಸಂಧಿ ನೀರವ ಮೌನ ಕಠಿಣ ಕ್ಲಿಷ್ಟ ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಮತ್ತು ಕಂಠಪಾಠ ಮಾಡಿರಿ ಪದ್ಯಭಾಗ ಪದ್ಯಭಾಗ